Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆಂದೇ ಇವತ್ತು 6 ಗಂಟೆ ಆಗಿದೆ. ಸ್ವಲ್ಪ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿ ಇವಾಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ರೂಟೀನ್ ನಿಮ್ಮ ಒಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಈ ದೀಪಾವಳಿ ಬ್ಲಾಗ್ಸ್ ಆಗಿರುತ್ತೆ. ಸೊ ಅಂಗಡಿ ಪೂಜೆ ಮಾಡ್ಕೊಳ್ಳೋದು ಅದೆಲ್ಲರೂ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೀನಿ. ನಿನ್ನೆ ಇವತ್ತು 2 ದಿವಸ ಇತ್ತು ಅಮಾವಾಸ್ಯೆ. ಇವತ್ತು 5 ಗಂಟೆಗೆಲ್ಲ ಮುಗ್ದೋಗುತ್ತೆ. ಸೊ ಹಾಗಾಗಿ ಒಂದು 2 ಗಂಟೆ 3 ಗಂಟೆ ಒಳಗಡೆ ಪೂಜೆ ಮುಗಿಸ್ಕೊಳ್ಳೋಣ ಅಂಥೇಳಿ. ಸೊ ಆ ಪೂಜೆ ಬ್ಲಾಗ್ಸ್ ಎಲ್ಲನೂ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಸರಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ. ಸೊ ಇವತ್ತಿನ ಡೈಲಿ ರೂಟೀನ್ ಅಂದರೆ ದೀಪಾವಳಿದ ಪೂಜೆ ಬ್ಲಾಗ್ ಸೊ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಅಂಗಡಿಗೆ ಬಂದು ಎಲ್ಲ ಐಟಮ್ಸ್ ಎಲ್ಲ ಜೋಡಿಸಿದ್ದಾಯಿತು. ಆಚೆ ಪೂರ್ತಿಯಾಗಿ ಐಟಮ್ ಜೋಡಿಸಿ ಕಸ ಎಲ್ಲ ಗುಡಿಸಿ ಡೋರ್ ಹತ್ರ ಎಲ್ಲ ಪೂರ್ತಿ ಧೂಳು ಹೊಡೆದು ಕ್ಲೀನ್ ಆಯಿತು. ಇವಾಗ ಏನಿದೆ ಒಳಗಡೆ ಒಂದು ಸ್ವಲ್ಪ ಒಂದು 2-3 ರ್ಯಾಕ್ನ ಕ್ಲೀನ್ ಮಾಡಿಬಿಟ್ರೆ ಆಗುತ್ತೆ. ಆಮೇಲೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಇನ್ನು ನಾನು ಮಧ್ಯಾಹ್ನ ಅಲ್ವಾ ಪೂಜೆ ಮಾಡೋದು. ಸೊ ಇವಾಗ 7:15 ಆಗಿದೆ ಟೈಮು. ಸಂಜೆ ಅಷ್ಟರಲ್ಲಿ ಇದೆಲ್ಲ ಪೂರ್ತಿಯಾಗಿ ರ್ಯಾಕೆಲ್ಲ ಕ್ಲೀನ್ ಮಾಡಿಕೊಂಡು ನೀಟಾಗಿ ಜೋಡಿಸ್ತೀನಿ. ಸೊ ಆಚೆ ಯಾವ ಥರ ಐಟಮ್ ಜೋಡಿಸಿದ್ದೀನಿ ಸೊ ಬನ್ನಿ ನೋಡಿ. ಮಳೆ ಬರಂಗಿತ್ತು, ಹಾಗಾಗಿ ಒಂದು ತಾಟ್ಪೆಲ್ಲ ಮುಚ್ಚಿದ್ದೀನಿ. ಆಚೆ ಇಲ್ಲಿ ಮೇಲೆ ಎಲ್ಲ ಕ್ಲೀನ್ ಆಯಿತು. ಓಕೆನಾ, ಪೂರ್ತಿ ಕ್ಲೀನ್ ಆಯಿತು. ಸೊ ಐಟಮ್ಸು ಕಡಿಮೆ ಇದೆ. ಇನ್ನೇನು ಈ ವಾರ ಪೂರ್ತಿ ವ್ಯಾಪಾರ ಕಡಿಮೆ ಇರುತ್ತೆ, ಹಾಗಾಗಿ ಜಾಸ್ತಿ ಏನು ಐಟಮ್ ಹಾಕಿಲ್ಲ ನಾವು. ನೋಡಿ ಮೇಲೆ ಎಲ್ಲನೂ ಇದೆಲ್ಲ ನೀಟಾಗಿ ಕ್ಲೀನ್ ಜೋಡಿಸ್ಕೊಂಡ್ಬಿಡ್ತೀನಿ. ಈ ಮೂರು ಯಾಕೆ ಎಂಟ್ರೆನ್ಸಲ್ಲಿ ಚೆನ್ನಾಗಿ ಕಾಣಿಸುತ್ತಲ್ವ, ಸೊ ಹಾಗಾಗಿ ಇದೆಲ್ಲ ಪೂರ್ತಿ ಕ್ಲೀನ್ ಮಾಡಿಕೊಂಡು ಮತ್ತು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಏನಂದರೆ ಐಟಮ್ಸ್ ಬಂದಂಗೆಲ್ಲ ಅವತ್ತಿಂದ ಅವತ್ತೇ ಕ್ಲೀನ್ ಮಾಡ್ತಾ ಇರ್ತೀನಿ, ಹಾಗಾಗಿ ಏನು ಡೀಪ್ ಕ್ಲೀನ್ ಮಾಡಿಲ್ಲ. ಧೂಳೆಲ್ಲ ಹೊಡಿಬೇಕು ಇವಾಗ. ಮೇಲೆ ನೋಡಿ ಫುಲ್ಲು ಧೂಳೆಲ್ಲ ಹೊಡೆದು ಕ್ಲೀನ್ ಮಾಡ್ಕೊಳ್ತೀನಿ. ಬೇಗ ಬೇಗನೆ ಇವತ್ತಿನ ಕೆಲಸ ಪೂಜೆ ಸೊ ಅದೆಲ್ಲವೂ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ವ್ಲಾಗ್ಸ್ನ ಸ್ಟಾರ್ಟ್ ಮಾಡೋಣ. ಸೊ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಾರ್ದೆ ಪೂರ್ತಿ ನೋಡಿ, ವಿಡಿಯೋ ಹೇಗೆ ಅನಿಸುತ್ತೆ ಅಂಥೇಳಿ. ಸೊ ತಪ್ಪದಿರೇ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ಗೆಲ್ಲನೂ ಶೇರ್ ಮಾಡಿ, ಓಕೆನಾ? ಓಕೆ ಫ್ರೆಂಡ್ಸ್, ನೋಡ್ಬೋದು ಪೂಜೆ ಎಲ್ಲ ಆಯಿತು, ಎಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿದ್ದಾಯಿತು. ಪೂಜೆ ಮಾಡ್ತಾ ಇದ್ದೀವಿ ಇವಾಗ. ಸೊ ಯಾವ ಥರ ನಾನು ರೆಡಿ ಮಾಡಿದ್ದೀನಿ ಅಂತೇಳಿ ಸೊ ಬನ್ನಿ ತೋರಿಸ್ತೀನಿ ಇವಾಗ. ನೋಡಿ ಪೂಜೆಗೆಲ್ಲನೂ ಈ ಥರ ರೆಡಿ ಮಾಡಿ ದೀಪ ಎಲ್ಲ ಹಚ್ಚಿದ್ದಾಯಿತು. ಸೊ ಪೂಜೆ ಕೂಡ ಇವಾಗ ಮಾಡ್ಕೊಳ್ತಾ ಇದ್ದೀವಿ. ಇನ್ನು ದೃಷ್ಟಿ ತೆಗೆದು ಕುಂಬಳಕಾಯಿ ಎಲ್ಲ ಕಟ್ ಮಾಡಬೇಕು. ನೋಡಿ ಆಚೆಯಿಂದ ತೋರಿಸ್ತೀನಿ ಬನ್ನಿ. ಇಲ್ಲಿಂದ ಪೂಜಾ ರೂಮ್ ಪೂಜಾದು ಈ ಥರ ಕಾಣಿಸ್ತಾ ಇದೆ ನೋಡಿ. ನೋಡಿ ಮಳೆ ಕೂಡ ಸ್ಟಾರ್ಟ್ ಆಯ್ತು ಇವತ್ತು. ನೋಡಿ ಆಚೆಯಿಂದ ಈ ರೀತಿ.
ಸೊ ಬನ್ನಿ ಫ್ರೆಂಡ್ಸ್, ಬೇಗ ಬೇಗನೆ ಪೂಜೆ ಎಲ್ಲ ಮುಗಿಸಿ ಮತ್ತೆ ನಾನು ಆಮೇಲೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಮಳೆ ಕೂಡ ಸ್ಟಾರ್ಟ್ ಆಗಿದೆ <laughs> ಇವತ್ತು. ಅಂಗಡಿಯಲ್ಲಿ ಈ ಥರ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿ ಜೋಡಿಸಿದ್ದೀನಿ. ಪೂಜೆ ಕೂಡ ಆಯಿತು. ಇವಾಗ ಆಚೆ ಹೋಗಿ ಸೊ ದೃಷ್ಟಿನ ತೆಗೆದು ಪೂಜೆನ ಮಾಡ್ಕೊಳ್ತೀವಿ. ಸೊ ಇವತ್ತಿನ ದೀಪಾವಳಿ ಹಬ್ಬ ನಮ್ಮ ಮನೇಲಿ ಈ ಥರ. ಇನ್ನು ಇವತ್ತು ಬೆಳಿಗ್ಗೆಯಿಂದ ನಾನು ಸ್ವಲ್ಪ ಏನೇನು ಕ್ಲೀನಿಂಗ್ ಇಂಥವು ಎಂಟ್ರೆನ್ಸಲ್ಲಿ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಎಲ್ಲ ಗುಡಿಸಿ, ಮತ್ತು ನಮ್ಮ ಮನೆಯವ್ರು ಹೋಗಿ ಮಾರ್ಕೆಟ್ಗೆ ಹೋಗಿ ಹೂವು ಮತ್ತು ಎಲೆ ಬಾಳೆದು ಈ ಥರ ಕಂಬಗಳು ಎರಡು ತಗೊಂಬಂದು ಆ ಕಡೆ ಒಂದು ಈ ಕಡೆ, ಅದೇ ಲಕ್ಷಣ ಅಲ್ವಾ ಪೂಜೆ ಮಾಡ್ತೀವಿ ಅಂದಾಗ. ಸೊ ಬಾಳೆದು ಪೂರ್ತಿಯಾಗಿ ಗಿಡನ ಆ ಥರ ಆ ಕಡೆ ಈ ಕಡೆ ಇಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದನ್ನು ತಂದ್ವಿ. ಇವಾಗಂತೂ ಹೂವು ಸಿಕ್ಕಾಪಟ್ಟೆ ರೇಟಾಗಿದೆ. ಒಂದು ಕುಚ್ಚು ಹೂವು ಬಂದು 400 ರೂಪಾಯಿಂದ 500 ರೂಪಾಯಿ ಆಗಿದೆ. ಸೊ 400 ರೂಪಾಯಿ ಕೊಟ್ಟು ಒಂದೇ ಒಂದು ಕುಚ್ಚು ಹೂವನ ತಂದಿದ್ದರು. ಸೊ ಏನು ಮಾರೋರಂತೂ ಕಡಿಮೆನೇ ಕೊಡೋದೇ ಇಲ್ಲ. ಸೊ ಕಡಿಮೆ ಕೊಟ್ಟರೆ ಜಾಸ್ತಿ ಹೂವು ಹಾಕಿ ಪೂಜೆ ಮಾಡ್ಬೋದಲ್ವ. ಸೊ ಎಲ್ಲರೂ ಕಡಿಮೆ ಕೊಡೋಲ್ಲ, ನೆಕ್ಸ್ಟ್ ದಿವಸ ಬಿಸಾಕ್ಬಿಟ್ಟು ಹೋಗ್ತಾರೆ. ಸೊ ಹಬ್ಬದ ದಿವಸ ಎಲ್ಲರಿಗೂ ಕಡಿಮೆಗೆ ಒಂದು ಸ್ವಲ್ಪ ಕೊಟ್ಟರೆ ಎಲ್ಲರೂ ಒಂದು ಸ್ವಲ್ಪ ಜಾಸ್ತಿ ಹೂವನ ಹಾಕಿ ಪೂಜೆ ಮಾಡಿದ್ರೆ ತುಂಬಾ ಚೆನ್ನಾಗಿರತ್ತಲ್ವ. ಸೊ ನಾನು ಒಂದು ಕುಚ್ಚು ಹೂವು ತೊಗೊಂಬಂದೇನೆ ಅಡ್ಜಸ್ಟ್ ಮಾಡಿ ಸ್ವಲ್ಪ ಸ್ವಲ್ಪ ಹೂವು ಹಾಕಿದ್ದೀನಿ, ನೋಡ್ಬೋದು ನೀವು. ಒಂದೇ ಕುಚ್ಚಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಎಲ್ಲ ಕಡೆಯೂ ಚೆನ್ನಾಗಿ ಕಾಣಿಸೋ ರೀತಿಯಲ್ಲಿ ನಾನು ಈ ರೀತಿ ರೆಡಿ ಮಾಡಿ ಪೂಜೆಗೆ ಪೂಜೆನ ಮಾಡ್ಕೊಂಡ್ವಿ. ಎಷ್ಟು ಹೂವು ಹಾಕಿದ್ರೂ ಏನಿಲ್ಲ, ಚೆನ್ನಾಗೇ ಇರುತ್ತೆ. ಬಟ್ ಸ್ವಲ್ಪ ಜಾಸ್ತಿ ಹೂವು ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ನಾನು ಒಂದೇ ಒಂದು ಕುಚ್ಚು ತೊಗೊಂಬಂದೆ. ತುಂಬಾ ರೇಟ್ ಇದೆ ಅಲ್ವಾ. ಸೊ ಅದು ಎಲ್ಲ ಹಬ್ಬ ಅಂದಮೇಲೆ ಎಲ್ಲ ರೇಟ್ ಇದ್ದೇ ಇರುತ್ತೆ. ಸೊ ಪೂಜೆ ಹೆಂಗೋ ರೇಟ್ ಇದ್ದರೂ ಪೂಜೆ ಮಾಡಲೇಬೇಕು ಅಲ್ವಾ. ಸೊ ಹಾಗಾಗಿ ಪೂಜೆನ ಮಾಡಿದ್ದಾಯಿತು. ಪೂಜೆ ಮಾಡಿಬಿಟ್ಟು ಎಲ್ಲರೂ ಫೋಟೋನ ಇಳಿಸ್ಕೊತಾ ಇದ್ದೀವಿ. ಇನ್ನು ದೀಪ ಕೂಡ ಹಂಚಿದ್ವಲ್ಲ, ಹಾಗಾಗಿ ದೀಪ ಎಲ್ಲ ಆರೋವರೆಗೂ ಚಿಕ್ಕ ಚಿಕ್ಕದಾಗಿ ಮಣ್ಣಿನ ದೀಪನ ಹಚ್ಚಿದ್ದೆ ನಾನು. ಯಾವಾಗೂ ಡೈಲಿ ಹಚ್ಚಲ್ಲ ನಾನು ದೀಪ. ಸೊ ಯಾವಾಗನ ಈ ಥರ ಹಬ್ಬದ ಟೈಮಲ್ಲಿ ಹಚ್ತೀನಿ. ಇನ್ನು ಐಟಮ್ಸ್ ಆ ಕಡೆ ಈ ಕಡೆ ಇರುತ್ತಲ್ವ, ಸೊ ಬಿಸಿಗೆ ಏನಾದರೂ ತಾಗ್ಬಿಡತ್ತೆ ಅಂಥೇಳಿ ನಾವು ದೀಪ ಎಲ್ಲ ಆರಿದ್ಮೇಲೆ ಸಾಯಂಕಾಲ ಮನೆಗೆ ಹೋಗೋದು. ಅದಕ್ಕೆ ಮುಂಚೆ ಅಷ್ಟರಲ್ಲಿ ಸ್ವಲ್ಪ ಕಸ್ಟಮರ್ಸ್ ಎಲ್ಲ ಬರ್ತಾಯಿದ್ರು, ಅವ್ರಿಗೆಲ್ಲನೂ ಸ್ವೀಟ್ನ ಹಂಚಿ ಆಮೇಲೆ ನಾವು ಬಾಗಿಲು ಹಾಕ್ಕೊಂಡು ಮನೆಗೆ ಹೋಗ್ತಾಯಿದ್ದೀವಿ. ಸೊ ಬಾಗಿಲೆಲ್ಲ ಹಾಕಿದ್ದಾದಮೇಲೆ ಒಂದು ಸರಿ ಈ ಥರ ದೃಷ್ಟಿ ಮತ್ತು ಒಂದು ಸರಿ ತೆಂಗಿನಕಾಯಿಂದ ದೃಷ್ಟಿಯನ್ನು ತೆಗೆದು ಮನೆಗೆ ಹೋಗೋದು. ಸೊ ಈ ಬ್ಲೌಸನ್ನ ನಾನು ಮತ್ತೆ ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಕಾಯಿ ಹೋಳಿಗೆ ಕೂಡ ಮಾಡ್ತಾಯಿದ್ದೀನಿ, ಅದನ್ನು ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಪೂಜೆಗೆ ಇವತ್ತು ತುಂಬಾ ಕಾಯಿ ಹೊಡೆದಿದ್ವಿ. ಇನ್ನು ಕಾಯಿ ಹೋಳಿಗೆ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತಲ್ಲ, ನಾವು ಹಬ್ಬದ ಸ್ಪೆಷಲ್ ಕಾಯಿ ಹೋಳಿಗೆ ಮಾಡೋಣ ಅಂತೇಳಿ ಮನೆಗೆ ಹೋಗ್ತಾ ಇದ್ವಿ. ಸೊ ಮನೆಗೆ ಬಂದು ಇವಾಗ ಬ್ಲೌಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದ್ವಿ. ಸೊ ಇವಾಗ ಸ್ವಲ್ಪ ಕಾಯಿ ಒಬ್ಬಟ್ಟೆಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಪೂಜೆಗೆ ಹೊಡೆದಿರೋಂಥ ಕಾಯಿ ಸುಮಾರಿದೆ. ಸೊ ಬನ್ನಿ ಇವಾಗ ಕಾಯಿ ಒಬ್ಬಟ್ಟು ಮಾಡ್ತಾ ನಿಮ್ಮೊಟ್ಟಿಗೆ ತೋರಿಸ್ತಾ ಇವಾಗ ಫಸ್ಟು ಟೀ ಕುಡಿದ್ಬಿಟ್ಟು ಆಮೇಲೆ ಹಿಟ್ಟೆಲ್ಲ ನೆನೆಸ್ಕೊಳ್ತೀನಿ. ಸೊ ಬನ್ನಿ ಇವತ್ತು ನಿಮ್ಮ ಜೊತೆ ಕೂಡ ಕಾಯಿ ಒಬ್ಬಟ್ಟನ್ನ ಮಾಡ್ಕೊಳ್ತೀನಿ. ಸುಮಾರು ಸರಿ ತೋರಿಸಿದ್ದೀನಿ ಮತ್ತು ಇವತ್ತು ಕೂಡ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ, ಇಲ್ಲಿ ಮೈದಾ ಚಿರೋಟಿ ಎರಡು ಹಾಕ್ತೀನಿ, ಒಂದು ಸ್ವಲ್ಪ ಅರಶಿನ ಪುಡಿ ಇಷ್ಟನ್ನು ಹಾಕಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ.
ಸ್ವಲ್ಪ ಒಂದು ಚಿಟಿಕೆ ಆಗೋಷ್ಟು ಉಪ್ಪನ್ನ ಹಾಕ್ಕೊಬೇಕು. ಸೊ ಉಪ್ಪನ್ನ ಹಾಕಿ ಒಂದ್ಸರಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಅರಿಶಿನ ಪುಡಿ ಎಲ್ಲ ಹಾಕಿ. ನೀವು ಅರಿಶಿನ ಪುಡಿ ಬೇಡ ಅಂದರೆ ವೈಟ್ ಹೋಳಿಗೆ ಬೇಕಾದರೂ ಕೂಡ ಅರಿಶಿನ ಪುಡಿನ ಸ್ಕಿಪ್ ಮಾಡಿ ಹಾಗೆ ಕೂಡ ಮಾಡ್ಕೋಬೋದು. ನಾನು ಒಂದು ಸ್ವಲ್ಪ ಯೆಲ್ಲೋ ಕಲರಲ್ಲಿದ್ದರೆ ಚೆನ್ನಾಗಿರತ್ತೆ ಅಂತ ಹೇಳಿ ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಒಂದು ಚಿಟಿಕೆ ಆಗೋಷ್ಟು ಉಪ್ಪನ್ನು ಹಾಕಿ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಒಂದು ಸಾಫ್ಟಾಗಿರೋಂಥ ಡೋನ ರೆಡಿ ಮಾಡ್ಕೊಳ್ಬೇಕು. ಇದನ್ನು ಚೆನ್ನಾಗಿ ನಾದಬೇಕು. ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟೇ ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ಸೊ ನಾನು ಗಟ್ಟಿ ಅಂದರೆ ತುಂಬಾ ಸಾಫ್ಟಾಗಿ ನಾದಿದ್ದೆ, ಜಾಸ್ತಿ ಗಟ್ಟಿನೂ ಅಲ್ಲ, ತುಂಬ ಸಾಫ್ಟಾಗಿನೂ ಅಲ್ಲ. ಯಾವ ರೀತಿ ನಾದಿದ್ದೀನಿ ಅಂತೇಳಿ ತೋರಿಸ್ತೀನಿ. ತುಂಬಾ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ನಾದ್ಕೋಬೇಕು. ಒಂದು 10 ನಿಮಿಷ ನಾದಿ ಆಮೇಲೆ ನಾವು ಒಂದು ಸ್ವಲ್ಪ ಎಣ್ಣೆನ ಚೆನ್ನಾಗಿ ಸವರ್ಬಿಟ್ಟು ಒಂದು 2 ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ ನೆನೆಯೋದಕ್ಕೆ ಇಡಬೇಕು. ಒಂದು 2ರಿಂದ 3 ಅವರ್ ನಾವು ಎಷ್ಟು ಜಾಸ್ತಿ ಹೊತ್ತು ನೆನೆಸ್ತೀವೋ ಅಷ್ಟು ಚೆನ್ನಾಗಿ ನಮಗೆ ಒಬ್ಬಟ್ಟು ಅನ್ನೋದು ಬರುತ್ತೆ. ಇಷ್ಟು ಸಾಫ್ಟಾಗಿ ನಾದಿದ್ದೀನಿ. ಇವಾಗ ಒಂದು ಚಿಕ್ಕ ಪಾತ್ರೆಯಲ್ಲಿ 1 ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ ಈ ಹಿಟ್ಟನ್ನ ಇಟ್ಟು ಒಂದು 2 ಅವರ್ ಹಾಗೆ ಎತ್ತಿಕ್ಕಿ. ಇನ್ನು ನಮ್ಮ ಮನೆಗೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಬರೋ ಅಷ್ಟರಲ್ಲಿ ಹಿಟ್ಟೆಲ್ಲ ನೆನೀತಾ ಇರುತ್ತೆ. ಸೊ ನಮ್ಮ ಮನೆಗೆ ಹೋಗ್ಬಿಟ್ಟು ಬಂದು ದೀಪ ಎಲ್ಲ ಹಚ್ಚಿ ಪೂಜೆನ ಮಾಡಿಕೊಂಡು ಮತ್ತೆ ಬಂದು ಒಬ್ಬಟ್ಟಿಗೆಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾನಿವಾಗ.
ಸೊ ಇವಾಗಷ್ಟೇ ನಮ್ಮ ಮನೆಗೆ ಹೋಗ್ಬಿಟ್ಟು ಇವಾಗ ಬಂದ್ವಿ. ಅಲ್ಲೂ ಕೂಡ ಪೂಜೆ ಎಲ್ಲ ಮಾಡಿ ದೀಪ ಎಲ್ಲ ಹಚ್ಚಿಸಿ ಬಂದೆ ಇವಾಗಷ್ಟೇ. ಇಲ್ಲಿ ಒಬ್ಬಟ್ಟು ಮಾಡೋದಕ್ಕೆ ಹೂರ್ಣ ಎಲ್ಲ ನೆನೆಸಿ ಹೋಗಿದ್ನಲ್ವ, ಸೊ ಚೆನ್ನಾಗಿ ನೆಂದಿದೆ. 1 ಅವರ್ ಆಯ್ತು ನೆನೆಸಿ. ಇನ್ನೊಂದು ಸ್ವಲ್ಪ ಹೊತ್ತು ನೆನೀಲಿ. ಮತ್ತು ಹೂರ್ಣ ರೆಡಿ ಮಾಡ್ಕೋಬೇಕಲ್ವ, ಕನಕ ರೆಡಿ ಆಯಿತು, ಹೂರ್ಣ ರೆಡಿ ಮಾಡಬೇಕು ಸ್ಟಫಿಂಗ್ಗೋಸ್ಕರ. ನೋಡಿ ಎಲ್ಲ ಕಡ್ಸೆಕಾಯಿ ಎಲ್ಲನೂ ತೊಗೊಂಬಂದಿದ್ದೀನಿ. ಇವಾಗೆಲ್ಲ ತೆಗೆದು ತುರಿದ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡಿ, ಇನ್ನು ತುಂಬ ಹೂರ್ಣ ಮಾಡೋದೇ ಸ್ವಲ್ಪ ಟೈಮ್ ಹಿಡಿಸುತ್ತೆ. ಹಿಟ್ಟೇನೋ ಬೇಗ ಬೇಗ ಕಲಿಸ್ಬಿಡ್ಬೋದು. ಸೊ ಬನ್ನಿ ಬೇಗ ಬೇಗನೆ ಹೂರ್ಣ ಎಲ್ಲ ರೆಡಿ ಮಾಡಿಕೊಂಡು ಒಬ್ಬಟ್ಟು ಮಾಡ್ಕೊಂಡ್ಬಿಡೋಣ. ಹಾಗೆ ಸ್ವಲ್ಪ ಅನ್ನನೂ ರಸಂ ಮಾಡ್ಕೊತೀನಿ ಇವತ್ತು ನೈಟ್ ಊಟಕ್ಕೆ. ಎಷ್ಟೊಂದು ಕಾಯಿ ಇದೆ ಅಂಥೇಳಿ. ಸೊ ಇವೆಲ್ಲ ಪೂಜೆಗೆ ಯೂಸ್ ಮಾಡಿರೋದು. ಕಾಯಿ ಒಬ್ಬಟ್ಟು ಅಂದರೆ ಎಲ್ಲರೂ ಹೊಟ್ಟೆ ತುಂಬ ತಿಂತಾರೆ. ಸೊ ಬೇರೆ ಏನಾದರೂ ಸ್ವೀಟಲ್ಲಿ ಹಾಕಿದ್ರೆ ಒಬ್ಬರು ತಿನ್ನಲ್ಲ. ನೋಡಿ ದೀಪಾವಳಿ ಪಟಾಕಿಗಳು ಹೆಂಗೆ ಕೇಳಿಸ್ತಾ ಇದೆ ಅಂಥೇಳಿ. ಸೊ ಬನ್ನಿ ಇವಾಗ ಬೇಗ ಬೇಗನೆ ನಾವು ಕಾಯೆಲ್ಲ ತುರಿದ್ಬಿಟ್ಟು ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಮಾಡಿಕೊಂಡು ಇದರ ಹೂರ್ಣನ ರೆಡಿ ಮಾಡ್ಕೊಂಬಿಡೋಣ. ಬೇಗ ಆಗುತ್ತೆ. ಹೂರ್ಣ ಮಾಡ್ಕೊಳ್ಳೋದು ಒಂದು ಸ್ವಲ್ಪ ಲೇಟ್ ಆಗುತ್ತೆ, ಆದರೆ ಒಬ್ಬಟ್ಟು ಮಾತ್ರ ಸಖತ್ತಾಗಿರುತ್ತೆ ಕಾಯಿ ಹೋಳಿಗೆ. ಸೊ ಬನ್ನಿ ಬೇಗ ಬೇಗನೆ ಕಾಯಿ ಹೋಳಿಗೆ ಮಾಡ್ಕೊಂಬಿಡೋಣ. ಇಷ್ಟು ಕೊಬ್ಬರಿ ತುರಿದಿದ್ದೀನಿ, 2 ಪ್ಲೇಟ್ ಕೊಬ್ಬರಿ ಆಗಿದೆ. ಇಷ್ಟು ಎಳ್ಳು ಹುರಿದಿದ್ದೀನಿ ನೋಡಿ, ಎಳ್ಳು ಹುರಿದು ತೆಗೆದಿಟ್ಟಿದ್ದೀನಿ. ಮತ್ತು ಒಂದು ಸ್ವಲ್ಪ ಕಡಲೆಪಪ್ಪು ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಹಾಗೆ ಒಂದು ಸ್ವಲ್ಪ ಗಸಗಸೆ. ಫಸ್ಟು ಇದನ್ನು ಪುಡಿ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಕೊಬ್ಬರಿನೂ ಕೂಡ ನೋಡಿ ಇಷ್ಟು ತುರಿದಿದ್ದೀನಲ್ವ ನಾನು. ಸೊ ಇವಾಗ ಇದನ್ನು ಕೂಡ ಒಂದು ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ಪುಡಿ ಮಾಡ್ಕೊಂಡ್ಬಿಡೋಣ. ಸೊ ಎಷ್ಟು ಪಟಾಕಿ ಹೊಡಿತಾ ಇದ್ದಾರೆ ನೋಡಿ. ಸೊ ಬನ್ನಿ ಇದೆಲ್ಲ ಬೇಗ ಬೇಗ ಪುಡಿ ಮಾಡ್ಕೊಳ್ಳೋಣ. ಹಾಗೆ ಟೊಮೆಟೊ ರಸಂ ಮಾಡೋಣ ಅಂಥೇಳಿ ಎಲ್ಲನೂ ಹುರಿದು ರೆಡಿ ಮಾಡಿಟ್ಟಿದ್ದೀನಿ ಇಲ್ಲಿ ನೋಡ್ಬೋದು. ಸೊ ಟೊಮೆಟೊ ರಸಂ ಕೂಡ ರೆಡಿ ಮಾಡಬೇಕು. ಸೊ ಇವಾಗ ಟೊಮೆಟೊ ರಸಂ ಕೂಡ ಮಾಡ್ಕೊಳ್ತೀನಿ. ಫಸ್ಟು ನಾನು ಕೊಬ್ಬರಿ ಎಲ್ಲನೂ ಪುಡಿ ಮಾಡಿಬಿಟ್ಟು ಆಮೇಲೆ ಟೊಮೆಟೊ ಎಲ್ಲ ರುಬ್ಕೊಳ್ಳೋಣ. ಮತ್ತು ಮಿಕ್ಸಿ ಜಾರ್ ಮತ್ತು ತ್ಯಾವ ಆದರೆ ಬೇಗ ಒಬ್ಬಟ್ಟುಗಳು ಹಾಳಾಗ್ಬಿಡುತ್ತೆ. ಹಾಗಾಗಿ ಫಸ್ಟು ಇದೆಲ್ಲ ಪುಡಿ ಮಾಡಿ ತಗೊಳ್ತೀನಿ.
ಎಳ್ಳು, ಇದು ಕಡಲೆಪಪ್ಪೆಲ್ಲ ಈ ಥರ ಪುಡಿ ಮಾಡಿದ್ದೀನಿ. ಸೊ ಎಲ್ಲನೂ ಒಂದು ಪ್ಲೇಟಲ್ಲಿ ತೆಗೆದಿಟ್ಬಿಡೋಣ ಫಸ್ಟ್, ಆಮೇಲೆ ಕೊಬ್ಬರಿ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಪುಡಿ ಇರಬೇಕು. ನೋಡಿ, ಕೊಬ್ಬರಿ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕಿ ನುಣ್ಣಗೆ ಪುಡಿ ಮಾಡ್ಕೊಂಡ್ಬಿಡ್ತೇನೆ. ಇನ್ನು ನಾನು ಒಬ್ಬಟ್ಟು ಮಾಡ್ತಾಯಿದ್ದೆ. ಇನ್ನು ಮಕ್ಕಳಿಗೆ ಚೇತು ಮತ್ತು ಅಂಜಲಿ ಇಬ್ಬರೂ ಈ ಥರ ಪಟಾಕಿಯಿಂದ ಆಟ ಆಡಿಸ್ತಾಯಿದ್ರು. ಇನ್ನು ಪಟಾಕಿ ಅಂದರೆ ಚಿಕ್ಕ ಚಿಕ್ಕದಾಗಿ ಸುರ್ಸುರು ಬತ್ತಿ, ಈ ಥರ ಚಕ್ರ ಇರೋದು, ಅದನ್ನೆಲ್ಲ ಹೊಡಿತಾಯಿದ್ರು. ಇನ್ನು ಅಂಜಲಿ ಹೋಗಿ ವಿಡಿಯೋನ ಮಾಡ್ಕೊಂಡಿದ್ದಾಳೆ. ನಾನು ಇನ್ನು ಒಳಗಡೆ ಕೆಲಸ ಮಾಡ್ತಾಯಿದ್ದೆ. ಅವಳೇ ಫೋನ್ ತೊಗೊಂಬಂದು ಆಚೆ ಬಂದು ವಿಡಿಯೋನ ಮಾಡ್ಕೊಂಡಿದ್ಲು ಸ್ವಲ್ಪ ಸ್ವಲ್ಪನೇ.
ಆಗ್ತಾ ಇದ್ದೀನಿ.
ಏನು ಮಾಡ್ತಾ ಇದೀಯಾ?
ಪಟಾಕಿ ಹಾಕ್ತಾ ಇದ್ದೀನಿ.
ಹೌದಾ? ನೀನು ಹೋಗು ಓಡಿ.
ನಾನು ಹೊಡೆಯಲ್ಲ.
ಯಾಕೆ?
ಅವರು ನನ್ನ ಹತ್ರ ಹೊಡಿತಾರೆ.
ಹೌದಾ?
ನೋಡಿ, ಬೆಲ್ಲ ನಾನು ಇವಾಗ ಕರಗಿಸೋದಕ್ಕೆ ಇಡ್ತಾ ಇದ್ದೀನಿ. ಒಂದು 3/4 kg ಬೆಲ್ಲ ಇದೆ, ಅಂದರೆ ಅರ್ಧ kgಗೆ ಸ್ವಲ್ಪ ಕಡಿಮೆ ಇದೆ. ಈ ಬೆಲ್ಲನ ಫಸ್ಟು ನೀರಲ್ಲಿ ಅದೇ ಕರಗಿಸ್ಬಿಟ್ಟು ಸೋದಿಸ್ಕೋಬೇಕು, ತುಂಬಾ ಕಸ ಇರುತ್ತೆ. ಸೊ ಬನ್ನಿ, ಇದಾಗಲಿ. ಅಷ್ಟರಲ್ಲಿ ಇಲ್ಲಿ ನೋಡಿ ಕೊಬ್ಬರಿ ಎಲ್ಲ ಪುಡಿ ಮಾಡಿದ್ದೀನಿ, ಇನ್ನೊಂದು ಚೂರು ಇದೆ, ಅದು ಪುಡಿ ಮಾಡ್ಕೊಂಡ್ಬಿಡ್ತೀನಿ. ಹೂರ್ಣ ಮಾಡೋದೊಂದು ಸ್ವಲ್ಪ ತಡ ಆಗುತ್ತೆ ಅಷ್ಟೇ. ಸೊ ಬನ್ನಿ, ಬೆಲ್ಲ ಫಸ್ಟು ಕರಗ್ತಾ ಇರಲಿ, ಅಷ್ಟರಲ್ಲಿ ನಾನು ಕೊಬ್ಬರಿ ಎಲ್ಲ ಪುಡಿ ಮಾಡ್ಕೊಂಡ್ಬಿಡ್ತೀನಿ. ಬೆಲ್ಲ ಎಷ್ಟೇ ಫೈನ್ ಇದೆ ಅಂದರೂ ಕೂಡ ಒಂದ್ಸರಿ ಸೋದಿಸ್ಕೋಬೇಕು, ಎಷ್ಟು ಕಸ ಇದೆ ನೋಡ್ಬೋದು ನೀವು. ನೋಡಿ, ಬೆಲ್ಲ ಎಲ್ಲ ಕರಗಿದೆ. ಸೊ ಏನು ಪಾಕ ಆಗೋದೇನು ಬೇಡ ಇದು. ಇವಾಗ ನಾನಿಲ್ಲಿ ಕೊಬ್ಬರಿ ಇದೆಲ್ಲ ಪುಡಿ ಮಾಡಿರೋದೆಲ್ಲ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಕೊಬ್ಬರಿ ಪುಡಿ ಅದೆಲ್ಲ ಸೇರಿಸ್ಕೊಂಡ್ಬಿಡೋಣ. ಓಕೆ, ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೀರು ಅಂಶ ಏನಿದೆ ಎಲ್ಲನೂ ಹೀರ್ಕೊಂಡು ನಮಗೆ ಒಳ್ಳೆ ಉಂಡೆ ಕಟ್ಟೋ ಹದಕ್ಕೆ ಬರಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕಡಿಮೆ ಉರಿಯಲ್ಲೇ ಫ್ರೈ ಮಾಡಿಕೊಂಡು ನೀರೆಲ್ಲ ಇಂಗಿಸ್ಕೊಂಡ್ಬಿಡೋಣ. ನೋಡಿ, ಆಗಿದೆ ಇವಾಗ ಇದು. ನೋಡಿ, ಪೂರ್ತಿ ನೀರು ಹಿಂಗಿ ಈ ರೀತಿ ಡ್ರೈ ಆಗಿದೆ. ಸೊ ಉಂಡೆ ಕಟ್ಟಿದರೆ ಉಂಡೆ ಕಟ್ಟೋ ಥರ ಇರಬೇಕು, ಈ ಥರ ಸಾಫ್ಟಾಗಿ. ಅದಕ್ಕೆ ತುಂಬ ಬಿಸಿ ಇದೆ, ಈ ಥರ ಇರಬೇಕು. ಸೊ ಬನ್ನಿ, ಗ್ಯಾಸ್ ಆಫ್ ಮಾಡಿ ಇದು ಪೂರ್ತಿ ಆರಿದ್ಮೇಲೆ ಒಬ್ಬಟ್ಟು ಮಾಡ್ಕೊಳ್ಳೋಣ. ಇಷ್ಟೇ ಹೂರ್ಣ ಮಾಡ್ಕೊಳ್ಳೋದು. ಪಕಡವರ ಒಂಜಲೆ ಚೆನ್ನ ಪಕಡವರ ಬಿಡು. ಹೂರ್ಣ ಆಲ್ರೆಡಿ ರೆಡಿ ಆಗ್ತಾ ಬಂತು. ಎಷ್ಟು ಸಾಫ್ಟಾಗಿ ಹೂರ್ಣ ರೆಡಿಯಾಗಿದೆ ಅಂಥೇಳಿ ನಾನು ತೋರಿಸ್ತೀನಿ. ಉಂಡೆ ಕಟ್ಟಿದ್ರೆ ಆ ಥರ ಇರಬೇಕು. ಆವಾಗ ಒಬ್ಬಟ್ಟುಗಳು ತುಂಬಾ ಸಾಫ್ಟಾಗಿ ಮತ್ತು ಎಷ್ಟೆಷ್ಟು ದಪ್ಪ ಉಬ್ಬಿ ಬರುತ್ತೆ ಒಬ್ಬಟ್ಟುಗಳು. ಮಾಡ್ತಾಯಿದ್ರೆ ಖುಷಿಯಾಗುತ್ತೆ, ಒಬ್ಬಟ್ಟು ಮತ್ತೆ ಮಾಡಬೇಕು ಅನಿಸುತ್ತೆ. ಸೊ ಒಂದು ಸರಿ ಕಲ್ತ್ಕೊಂಡ್ಬಿಟ್ಟು ಅಂದರೆ ಎಷ್ಟು ಈಸಿ ಅನಿಸುತ್ತೆ ಗೊತ್ತಾ ಒಬ್ಬಟ್ಟು ಮಾಡೋದು. ಕಾಯಿ ಹೋಳಿಗೆ ಅಂತೂ ತುಂಬಾ ಈಸಿ. ಏನಂದರೆ ಒಂದು ಸ್ವಲ್ಪ ಹೂರ್ಣ ಮಾಡ್ಕೊಳ್ಳೋದು ಲೇಟ್ ಆಗುತ್ತೆ ಅಷ್ಟು ಬಿಟ್ಟರೆ ತುಂಬ ಫಾಸ್ಟಾಗಿ ಒಂದು 10 ನಿಮಿಷ ಒಳಗಡೆ ಎಷ್ಟು ಬೇಕನ್ನೋ ಒಬ್ಬಟ್ಟನ್ನ ತಟ್ಟಿ ಇಡ್ಬೋದು. ಸೊ ನಾನಿವಾಗ ಈ ರೀತಿಯಾಗಿ ಉಂಡೆ ಸ್ವಲ್ಪ ತಟ್ಟೆಯಲ್ಲಿ ಇಟ್ಟಿದ್ದೆ ಆರಲಿ ಅಂಥೇಳಿ.
ಸೊ ಫ್ರೆಂಡ್ಸ್ ನೋಡ್ಬೋದು, ಇವಾಗ ಒಬ್ಬಟ್ಟು ಮಾಡ್ಕೊಡ್ತಾ ಇದ್ದೀನಿ. ಎಲ್ಲ ಹೂರ್ಣ ರೆಡಿ ಮಾಡಿದ್ದಾಯಿತು ನೋಡಿ, ಆಲ್ರೆಡಿ ಮಾಡಿ ಕೊಡ್ತಾ ಇದ್ದೀನಿ ಎಲ್ಲರಿಗೂ. ತುಂಬ ನೋಡಿ, ಇವಾಗ ಈ ಒಂದು ಸೀಟ್ ತಗೊಂಡಿದ್ದೀನಿ. ಒಂದು ಸೀಟ್ ಮೇಲೆ ಒಂದು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೋಡಿ, ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ನಿಮ್ಗೆ ಎಷ್ಟು ಬೇಕಾಗುತ್ತೆ ಹಿಟ್ಟು ಒಂದು ಸ್ವಲ್ಪ ಸ್ವಲ್ಪನೇ ತಗೊಳ್ಳಿ ಸಾಕು, ಜಾಸ್ತಿ ಬೇಡ. ಇಷ್ಟಿಷ್ಟು ಹಾಕಿ ಚೆನ್ನಾಗಿ ಫಿಲ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಹೂರ್ಣನ ತಗೊಂಡು ನೀಟಾಗಿ ಈ ರೀತಿ ಕವರ್ ಮಾಡಿಕೊಂಡ್ರೆ ನೀವು ಲಟ್ಟಣಿಗೆಲ್ಲ 10 ನಿಮಿಷ ಒಳಗಡೆ ಎಷ್ಟೇ ಒಬ್ಬಟ್ಟಿದ್ರು ಬೇಗ ಬೇಗ ಮಾಡ್ಕೋಬೋದು, ತುಂಬ ಫಾಸ್ಟಾಗಿ ಆಗುತ್ತೆ. ನೋಡಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸೊ ಕೈಯಿಂದಾದರೂ ತಟ್ಕೋಬೋದು, ಇಲ್ಲಾಂದರೆ ಈ ರೀತಿಯಾಗಿ ನೀವು ಲಟ್ಟಣಿಗೆಲ್ಲಾದರೂ ಮಾಡ್ಕೋಬೋದು. ಲಟ್ಟಣಿಗೆಲ್ಲಾದರೆ ಸ್ವಲ್ಪ ಬೇಗ ಆಗುತ್ತೆ. ಮತ್ತು ಎಷ್ಟು ತೆಳುಗ್ ಬೇಕು, ಎಷ್ಟು ದೊಡ್ಡದು ಬೇಕನ್ನ ನಾವು ಲಟ್ಟಿಸ್ಕೋಬೋದು ಒಬ್ಬಟ್ಟನ್ನ. ನೋಡಿ ಎಷ್ಟು ಫಾಸ್ಟಾಗಿ ಆಗುತ್ತೆ ಅಂಥೇಳಿ. ಸೊ ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ತುಂಬ ಇದು ಕಾಯಿ ಹೋಳಿಗೆ ತುಂಬಾ ರುಚಿಯಾಗಿರುತ್ತೆ ನೋಡಿ. ನೋಡಿ, ಇವಾಗ ನಾನು ಯಾವ ರೀತಿ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಸೊ ಇಷ್ಟಿಷ್ಟೇ ಹಿಟ್ಟನ್ನ ತಗೊಂಡು ಒಂದು ಸ್ವಲ್ಪ ಕೈಯೆಲ್ಲ ಒಂದು ಸ್ವಲ್ಪ ಎಣ್ಣೆಲಿ ಒದ್ದೆ ಮಾಡ್ಕೊಂಬಿಡೋಣ. ನೋಡಿ, ಇಷ್ಟಿಷ್ಟೇ ಒಂದೊಂದು ಉಂಡೆನ ಇಟ್ಟು ಈ ರೀತಿಯಾಗಿ ಚೆನ್ನಾಗಿ ಫಿಲ್ ಮಾಡಿಕೊಂಡು ನೀವು ಎಷ್ಟು ದೊಡ್ಡದನ ನೀವು ಹೋಳಿಗೆನ ತಟ್ಕೋಬೋದು. ಸೊ ನಾನು ಎಲ್ಲನೂ ಇದೇ ರೀತಿಯಾಗಿ ಹೋಳಿಗೆನ ತಟ್ತೀನಿ. ಸೀಟ್ ಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ತವ ಕೂಡ ಬಿಸಿ ಆಗ್ತಾ ಇದೆ ನೋಡಿ. ಕೈಯಿಂದಾದರೂ ತಟ್ಕೋಬೋದು, ತುಂಬಾ ಚೆನ್ನಾಗಿ ದೊಡ್ಡದಾಗಿ ಆಗುತ್ತೆ. ಎಷ್ಟು ದೊಡ್ಡದಾಗಿ ಆದರೂ ಮಾಡ್ಕೋಬೋದು ನೋಡಿ. ಇಲ್ಲ ಲಟ್ಟಣಿಗೆಲ್ಲಾದರೂ ಲಟ್ಟಿಸ್ಕೋಬೋದು, ತುಂಬ ಬೇಗ ಆಗುತ್ತೆ. ಇವಾಗ ತವ ಕೂಡ ಬಿಸಿಯಾಗಿದೆ. ಸೊ ಬನ್ನಿ, ತವ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಎರಡು ಕಡೆ ಬೇಯಿಸ್ಕೊಂಬಿಡೋಣ. ನೀವು ಬೇಕಾದರೆ ತುಪ್ಪ ಹಾಕೋಬೋದು, ಇಲ್ಲಾಂದರೆ ಎಣ್ಣೆ ಹಾಕಿ ಆದರೂ, ಇಲ್ಲ ಹಂಗೇನೆ ಬೇಯಿಸ್ಕೋಬೋದು. ನೋಡಿ ಎಷ್ಟು ಇದಾಗಿದೆ ಅಂಥೇಳಿ ನೋಡಿ. ಎಷ್ಟು ದೊಡ್ಡದಾದರೆ ಸಾಕು, ಇನ್ನು ಜಾಸ್ತಿ ತೆಳುಗ್ ಬೇಡ. ಇವಾಗ ಸೊ ಈ ರೀತಿಯಾಗಿ ಸೀಟ್ ತೊಗೊಂಡೇನೆ. ನೀವು ಬೇಕಾದರೆ ಬಾಳೆ ಎಲೆ ಮೇಲೆ ಕೂಡ ಮಾಡ್ಕೋಬೋದು, ಇಲ್ಲ ಒಬ್ಬಟ್ಟು ಹೋಳಿಗೆ ಕವರ್ ಆದರೂ ಬರುತ್ತೆ. ನೋಡಿ, ನಿಧಾನಕ್ಕೆ ಈ ಥರ ಬಿಟ್ಕೊಂಡು ಮೇಲೆ ಒಂಚೂರು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊತೀನಿ. ಸೊ ಎಲ್ಲ ಹೋಳಿಗೆನೂ ನಾನು ಇದೇ ರೀತಿ ಮಾಡ್ಕೋತೀನಿ. ಸೊ ಸುಮಾರು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ ಸೊ ಕಾಯಿ ಹೋಳಿಗೆ ಮಾಡೋದನ್ನು. ಸೊ ಇವತ್ತು ಮಾಡ್ತಾಯಿದ್ದೀನಿ ಅಂಥೇಳಿ ಇವತ್ತು ಕೂಡ ತೋರಿಸ್ತಾ ಇದ್ದೀನಿ. ಇವತ್ತು ನಮ್ಮ ಅಂಗಡಿ ಪೂಜೆ ಮಾಡಿದ್ದೀವಿ. ನಮ್ಮ ಅಂಗಡಿ ಅಂದರೆ ದೀಪಾವಳಿ ಸ್ಪೆಷಲ್ ಕಾಯಿ ಹೋಳಿಗೆ ನಿಮ್ಮೆಲ್ಲರಿಗೋಸ್ಕರ, ಅಂದರೆ ಕಳ್ಶದ ಕಾಯಿ. ಏನಾದರೂ ಸ್ವೀಟ್ ಮಾಡಬೇಕಂದ್ರೆ ಬೇರೆ ಸ್ವೀಟ್ ಮಾಡಿದ್ರೆ ತಿನ್ನಲ್ಲ, ಹಾಗಾಗಿ ಈ ಸ್ವೀಟ್ ಮಾಡಿದ್ರೆ ಮಕ್ಕಳು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಒಬ್ಬಟ್ಟು ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಅಂತೇಳಿ ನೋಡ್ಬೋದು. ತುಂಬಾ ಚೆನ್ನಾಗಾಗತ್ತೆ. ಸೊ ಈ ಥರ ಉಬ್ತಾ ಇದ್ದರೆ ಎಷ್ಟು ಮಾಡಿದ್ರು ಬೇಜಾರಾಗಲ್ಲ, ಅಷ್ಟು ಫಾಸ್ಟಾಗಿ ಮಿನ್ನು ಮಾಡಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಆಗುತ್ತೆ ಒಬ್ಬಟ್ಟುಗಳು. ಸೊ ಬನ್ನಿ ಇನ್ನೊಂದು ಕಡೆ ತಿರ್ಗಿಸ್ಕೊಳ್ಳೋಣ ನಿಧಾನಕ್ಕೆ. ಹೇಗೆ ಉಬ್ತಾ ಇದೆ ಅಂತೇಳಿ ನೋಡ್ಬೋದು. ಸೊ ನಿಧಾನಕ್ಕೆ ತಿರ್ಗಿಸ್ಕೊಂಬಿಡೋಣ.
ನೋಡಿ, ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ನಾವು ಯಾವ ಥರ ಮಾಡ್ತೀವೋ ಆ ಥರ ಆಗುತ್ತೆ ಹೋಳಿಗೆಗಳು. ಸೊ ನಾನು ಎಲ್ಲ ಹೋಳಿಗೆನೂ ಇದೇ ರೀತಿ ಮಾಡಿಕೊಂಡು ಮತ್ತು ಆಮೇಲೆ ತೋರಿಸ್ತೀನಿ ನಾನು ಒಟ್ಟಿಗೆ ಎಷ್ಟು ಹೋಳಿಗೆಗಳು ಮಾಡಿದ್ದೀನಿ ಅಂತ ಹೇಳಿ. ನೋಡಿ, ಎರಡೂ ಕಡೆ ತಿರುಗಿಸ್ಕೊಂಡೇ ಬೇಯಿಸ್ಕೊಳ್ಳೋಣ. ತುಂಬಾ ಚೆನ್ನಾಗಿ ಉಬ್ಬಿ ಬರುತ್ತೆ ನಮಗೆ. ಸೊ ಬನ್ನಿ, ಆಯಿತು ಇಷ್ಟೇ. ಸೊ ಎಲ್ಲ ಹೋಳಿಗೆನೂ ಮಾಡಿಕೊಂಡು ಮತ್ತೆ ಆಮೇಲೆ ಸಿಗೋಣ. ನೋಡಿ, ನೀವು ಒಂದು ಸ್ವಲ್ಪ ಆರಿದ ಮೇಲೆ ನೀವು ಫೋಲ್ಡ್ ಮಾಡಿ ಎತ್ತಿಕೊಳ್ಳಿ. ನೀವು ಒಂದು ತಿಂಗಳವರೆಗೂ ತಿಂದ್ರೂ ಹಾಳಾಗಲ್ಲ ಇದು. ಹಸಿ ಕೊಬ್ಬರಿಯಿಂದ ಮಾಡಿರೋದಿದ್ರೂ ಕೂಡ. ಸೊ ನಾವು ಹೂರಣ ಕರೆಕ್ಟಾಗಿ ಮಾಡಿಕೊಂಡ್ರೆ ನೀವು ಒಂದು ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಬಟ್ ಮಾಡಿದ್ರೆ ಮಾತ್ರ ಒಂದೆರಡು ದಿವಸಕ್ಕೆ ಖಾಲಿ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಒಂದು ಸ್ವಲ್ಪ ತುಪ್ಪ ಜೊತೆ ಸರ್ವ್ ಮಾಡಿಕೊಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಇವತ್ತು ಮಾಡಿರೋಂಥ ಕಾಯಿ ಹೋಳಿಗೆ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ, ಓಕೆನಾ? ಸೊ ಎಲ್ಲ ಹೋಳಿಗೆನೂ ಮಾಡಿಕೊಂಡು ಆಮೇಲೆ ತೋರಿಸ್ತೀನಿ ನಾನು. ಒಂದು ಸ್ವಲ್ಪ ಆರಿದ್ಮೇಲೆ ನಾವು ಫೋಲ್ಡ್ ಮಾಡಿ ಯಾವುದನ್ನ ಬಾಕ್ಸಲ್ಲಿ ಹಾಕಿ ಇಟ್ಕೋಬೋದು. ಆಮೇಲೆ ಅಂಟಲ್ಲ, ಒಂದಕ್ಕೊಂದು ಬಿಸಿ ಬಿಸಿ ಇಟ್ಬಿಟ್ರೆ, ಒಂದ್ರ ಮೇಲೆ ಒಂದು ಇಟ್ಬಿಟ್ರೆ ಸೊ ಎಲ್ಲ ಅಂಟ್ಕೊಂಡ್ಬಿಟ್ಟು ಮೇಲೆ ಅದೆಲ್ಲ ಕಿತ್ಕೊಂಡ್ಬಂದ್ಬಿಡತ್ತೆ. ಹಾಗಾಗಿ ಈ ರೀತಿ ಆರಿದ್ಮೇಲೆ ಆಮೇಲೆ ಎತ್ತಿಕೊಂಬಿಡಿ. ಆಮೇಲೆ ನೀವು ಒಂದು ತಿಂಗಳವರೆಗೂ ಎತ್ತಿಟ್ಕೊಂಡು ತಿನ್ಬೋದು ಆರಾಮ್ಸೆ. ಸೊ ಬನ್ನಿ, ಮತ್ತೆ ಆಮೇಲೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ಮತ್ತೆ ಆಮೇಲೆ ಎಲ್ಲ ಹೋಳಿಗೆ ಆದಮೇಲೆ ಮತ್ತೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಎಲ್ಲರಿಗೂ ಹ್ಯಾಪಿ ಹ್ಯಾಪಿ ದೀಪಾವಳಿ ಆಯಿತು. ಸೊ ದೀಪಾವಳಿ ಆದಮೇಲೆ ಈ ಬ್ಲಾಗ್ಸ್ನ ನಾನು ಅಪ್ಲೋಡ್ ಮಾಡ್ತೀನಿ. ದೀಪಾವಳಿ ಸ್ಪೆಷಲ್ ನಮ್ಮ ಮನೆ ಹೋಳಿಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಮತ್ತೆ ಆಮೇಲೆ ಸಿಗೋಣ.
ಎಲ್ಲ ಕಾಯಿ ಹೋಳಿಗೆನೂ ಇದೇ ರೀತಿ ಮಾಡಿ ನಾನು ಒಂದು ಪೇಪರ್ ಮೇಲೆ ಇಡ್ತಾಯಿದ್ದೀನಿ. ಬಿಸಿ ಬಿಸಿಯಾಗಿ ಒಂದರ ಮೇಲೆ ಒಂದು ಇಡಬಾರ್ದು, ಸಪ್ರೇಟ್ ಸಪ್ರೇಟಾಗಿಟ್ಟು ಒಂದು ಸ್ವಲ್ಪ ಆರಿದ ಮೇಲೆ ಆಮೇಲೆ ನಾವು ಒಂದ್ರ ಮೇಲೆ ಒಂದು ಇಟ್ಟರು ಕೂಡ ಅದು ಅಂಟಲ್ಲ, ನೀಟಾಗಿರುತ್ತೆ. ಸೊ ನೋಡಿ, ಎಲ್ಲ ಕಾಯಿ ಹೋಳಿಗೆನೂ ಮಾಡಿದ್ದಾಯಿತು. ಸೊ ತುಪ್ಪದ ಜೊತೆ ಸರ್ವ್ ಮಾಡಿದ್ದೀನಿ. ಸೊ ದೀಪಾವಳಿ ಸ್ಪೆಷಲ್ ಅಂದರೆ ಕಳಶದ ಕಾಯಿ ಒಬ್ಬಟ್ಟು ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ. ಸೊ ಹೊಸಬ್ರು ಯಾರಾದರೂ ಕಲಿತಾ ಇದ್ದರೂ ಕೂಡ ಫಸ್ಟ್ ಟೈಮೇ ಆರಾಮ್ಸೆ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಾನು ಎಲ್ಲ ಒಬ್ಬಟ್ಟನ್ನು ಮಾಡಿ ಈ ರೀತಿ ಪೇಪರ್ ಮೇಲೆ ಒಂದು ಸ್ವಲ್ಪ ಆರಿಸ್ಬಿಟ್ಟು ಆಮೇಲೆ ಎತ್ತಿಕೊಳ್ಳೋಣ ಅಂಥೇಳಿ ಎಷ್ಟು ಚೆನ್ನಾಗಿ ಉಬ್ಬತ್ತೆ ಅಂತ ಹೇಳಿ ತೋರಿಸಿದ್ನಲ್ಲ. ಹಾಗೆ ಇವತ್ತು ಟೊಮೆಟೊ ರಸಮು ಅನ್ನ ಮಾಡಿದ್ವಿ ನೈಟ್ ಊಟಕ್ಕೆ ಮತ್ತು ಕಾಯಿ ಹೋಳಿಗೆ. ಸೊ ಇವತ್ತಿನ ನಮ್ಮನೆ ದೀಪಾವಳಿ ಬ್ಲಾಗ್ಸ್ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ, ವಿಡಿಯೋಸ್ ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತೆ ನಾಳೆ ವಿಡಿಯೋಲಿ ಸಿಗ್ತೀನಿ. ಬಾಯ್.